ಇಲ್ಲಿ ಅಕ್ಕಮಹಾದೇವಿ ಸ್ಟ್ಯಾಚುನ ನಿರ್ಮಾಣ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ಅಕ್ಕಮಹಾದೇವಿ ಸ್ಟ್ಯಾಚು ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ, ಬನ್ನಿ let's go. ಇದೇನೋ ಇದು ಹಳ್ಳ ಅನ್ಸುತ್ತಲ್ಲ, ಇದು ಏನೋ ನದಿನೋ ಹಳ್ಳನೋ ಏನೋ ಬರ್ತಾ ಇದೆ.
ಹ್ಞೂ ಅಲ್ಲ, ಸುತ್ತಲೂ ಇಟ್ಟವ್ರಲ್ಲ.
ಶಿವಶರಣೆ ಅಕ್ಕ ಮಹಾದೇವಿ ಸ್ಟ್ಯಾಚು ಸುಮಾರು ಎಷ್ಟು ಒಂದು ಎಂಬತ್ತಡಿ ಇರ್ಬೋದಾ ಅಣ್ಣ?
ಇದೆ, ಹೌದು, ದೊಡ್ಡದೇ ಇದೆ.
ಅಲ್ಲಿ ಸ್ಥಳೀಯರನ್ನ ಕೇಳಿದ್ವಿ, ಇನ್ನು ಕಾಮಗಾರಿ ಇನ್ನು ಪ್ರೋಸೆಸ್ ಇದೆ ಅಂತ ಹೇಳಿದರು, ಇನ್ನು ಪೂರ್ಣಗೊಂಡಿಲ್ಲ. ಆದರೆ ಮುಂದೊಂದು ದಿನ ಇದು ತುಂಬಾ ಪ್ರವಾಸಿ ಸ್ಥಳ ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಇದು ಹಳ್ಳ ಅನಿಸುತ್ತೆ, ಗೊತ್ತಿಲ್ಲ ಯಾವುದು ನದಿನೂ ಇರ್ಬೋದು, ಮಾಹಿತಿ ಇಲ್ಲ. ನೋಡಿ, ಈ ಥರ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಓ, ಮೇಲೆ ಬೋಟಿಂಗ್ ವ್ಯವಸ್ಥೆ ಮಾಡಿದಾರೆ ಸುತ್ತಲೂ ಮಾಡ್ತಾರೆ
ಬೋಟಿಂಗ್ ಮಾಡ್ತಾರೆ ಇಲ್ಲಿ.
ಖಂಡಿತ.
ಹ್ಞೂ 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 ಬೋಟಿಂಗ್ ಮಾಡ್ತಾರಂತ ನೋಡಿ.
ಸರೌಂಡಿಂಗ್ ಸುತ್ತಲೂ ಐತೆ ಅಂದ್ರೆ ಬೋಟಿಂಗ್ ಮಾಡ್ತಾರೆ. ಬೋಟಿಂಗ್ ಬೋಟಿಂಗ್
ಹ್ಞೂನಾ, ನೀನು ಹೇಳ್ದಂಗೆ ಕರೆಕ್ಟ್.
ಬೋಟಿಂಗ್ ವ್ಯವಸ್ಥೆ ಮಾಡ್ತಾರೆ ಅವರು.
ಹ್ಞೂ, ಬೋಟಿಂಗ್ ವ್ಯವಸ್ಥೆ ಮಾಡ್ತಾರೆ ಸದ್ಯದರಲ್ಲೇ, ಇದೊಂದು ಆಗುತ್ತೆ ಬೋಟಿಂಗ್ ವ್ಯವಸ್ಥೆ. ನೋಡಿ ಸರ್ ಸ್ನೇಹಿತರೆ, ಬೋಟಿಂಗ್ ವ್ಯವಸ್ಥೆ ಮಾಡ್ತಾರೆ ನೆಕ್ಸ್ಟು. ಅದಕ್ಕೆಲ್ಲ ಥರದ ತಯಾ ತಯಾರಿ ನಡೆಸಿದ್ದಾರೆ.
ಹಂಡ್ರೆಡ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಬೋಟಿಂಗು.
ಸುತ್ತಲೂ ಬೋಟಿಂಗ್ ಮಾಡ್ತಾವ್ರೆ.
ಹ್ಞೂ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಿ. ಹಾಂ,
ಒಳಗೆ ಈ ಊರಿ ಒಂದು ಇದು ಐತೆ ಒಳಗೆ. ಆ, ಇದು ಗುಹೆ.
ಇದು ಗುಹೆ ಅನ್ಸುತ್ತಿದು, ಗುಹೆ ಥರ ಮಾಡಿದ್ದಾರೆ.
ಹಾ ಹೌದು
ಒಳಗಡೆಯಿಂದ ಬಂದು ಮೇಲ್ಗಡೆ ಏನೋ ಹತ್ತಂಗ್ ಥರ ಮಾಡಿರ್ಬೇಕು. ನೋಡ್ರಿ ಸ್ನೇಹಿತರೆ, ಇದು ಪುಷ್ಕರಣಿ. ತುಂಬ ಹಳೇದಿತ್ತು ಮುಂಚೆ ಪುಷ್ಕರಣಿ, ಈಗ ಹೊಸದಾಗಿ ಮತ್ತೆ ಡೆವಲಪ್ ಮಾಡಿದ್ದಾರೆ ಇದನ್ನು. ಆಧುನಿಕ ಶೈಲಿಯ ಪುಷ್ಕರಣಿ. ನೋಡು, ಅಲ್ಲಿಂದ ಎಂಟ್ರೆನ್ಸ್ ಅದು ಗುಹೆ ಒಳಗಡೆ.
ಹೌದು.
ಹ್ಞೂ, ಗುಹೆ ಒಳಗಡೆ ಅಲ್ಲಿಂದ ಎಂಟ್ರೆನ್ಸು. ಇದು ಹಿಂಗೆ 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 ಬರ್ಬೇಕು, ಹಿಂಗೆ ಈ ಥರ ಬಂದು ಇಲ್ಲಿ ಸ್ಟ್ಯಾಚು ಏನಿದೆಯಲ್ಲ ಇಲ್ಲಿಗೆ ಬರ್ತೀವಿ ಸೀದಾ.
ಇಲ್ಲೇ ಇಳಿಬೇಕು, ಬೋಟ್ ಹತ್ಬೇಕು, ಹೋಯ್ತಾ ಇರ್ಬೇಕು.
ಹ್ಞೂ ಇದೆಲ್ಲ ಕನಿಷ್ಠ ಒಂದು ಸ್ವಲ್ಪ ಇದೆಲ್ಲ ಡೆವಲಪ್ ಆಗೋಷ್ಟಕ್ಕೆ ಇನ್ನೂ ಒಂದು ಒನ್ ಇಯರ್ ಇಲ್ಲ ಟೂ ಇಯರ್ ಬೇಕಾಗ್ಬೋದು. ಇಲ್ಲಿ ಚೆನ್ನಾಗಿದೆ ಇದು, ಇಲ್ಲಿ ಹತ್ರ ಆಗುತ್ತೆ.
ಇನ್ನೊಂದ್ಸಲ ಮಾಡು. ಇದನ್ನ ಮಾಡಿದ್ವಿ.
ಬಾಯ್ ಸ್ನೇಹಿತರೆ, ಸಾಕಷ್ಟು ಬಳ್ಳಿಗಾವಿ ವಿಡಿಯೋದ ಪೂರ್ತಿ ಇತಿಹಾಸನ ತಿಳ್ಕೊಂಡ್ರಿ. ತದನಂತರ shiralakoppaದಿಂದ ನಾವು ಬರ್ತಾ ಇಲ್ಲಿ ಅಕ್ಕಮಹಾದೇವಿ ಸ್ಟ್ಯಾಚುನ ಸರ್ಕಾರದ ವತಿಯಿಂದ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ನೀವು ಭೇಟಿ ಕೊಡ್ಬೋದು, ಒಂದು ನೋಡ್ಬೋದು. ಇಲ್ಲಿ ನೆಕ್ಸ್ಟ್ ಎಲ್ಲ ಬೋಟಿಂಗ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಈ ಕಾಮಗಾರಿ ಪೂರ್ಣಗೊಳ್ಳಲು ಇನ್ನೂ ಒಂದು ಅಲ್ಲ ಎರಡು ವರ್ಷ ಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲೇಬೇಕು. ಯಾಕಂದರೆ ಒಂದು ಒಳ್ಳೆ ವಿಡಿಯೋ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು ಮಾಡಿ, ಅದು ನಿಮ್ಮಿಷ್ಟ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಳ್ಳಿಗಾವಿಯಿಂದ ಅಕ್ಕಮಹಾದೇವಿ ಸ್ಟ್ಯಾಚ್ಯೂ ಹತ್ರ ಬಂದು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಬಾಯ್ ಬಾಯ್
ಮತ್ತೆ ಸಿಗೋಣ.
ಬಾಯ್ ಬಾಯ್.
See you.